ಎಲೆ ಈ ಮಳೆ ಅಂತೂ ಜಿಟಿ ಜಿಟಿ ಅಂತ ಹಿಡ್ಕೊಂಡು ಉಯ್ತೈತೆ ಹಂಗೇನು. ಹಸಿಗೆ ಹೋಗೋಕ್ಕಾಗಲ್ಲ, ಈಸಿಗೆ ಬರೋಕ್ಕಾಗಲ್ಲ ಅತ್ತ. ಬದುಕು ಬಾಳು ಮಾಡ್ಕೊಂಬರ್ಗೆ ಬಲ್ ತೊಂದರೆ ಇದು ಮಳೆ. ಹ್ಞೂ ಹೋಗತ್ತ, ಏನು ಬದುಕು ಮಾಡೋದತ್ತ. ಕುಕ್ಕಂಡು ಕುಕ್ಕಂಡು ಮನಿಕೊಂಡು ಸಾಕಾತತ್ ನಂಗಂತೂ. ಹ್ಞೂ ಎಲೆ ಮಣಿ ಮಲ ಮಲ ಒಂದಿಟ್ಟು ಕಾಪಿನಾರ ಟೀನಾರ ಇಕ್ಕಮ್ಮತ್ತ, ಬೇಜಾರಾಗ್ತೈತತ್ತ. ಕುಕ್ಕಂಡ್ರೆ ಹಂಗೆ ನಿದ್ದೆ ಬಂದಂಗೆ ಆಗುತ್ತತ್ತ. ಈಗ ಮನಿಕೊಂಡ್ರೆ ಆಮ್ಯಾಕಿಂದ ರಾತ್ರಿಗೆ ನಿದ್ದೆನೇ ಬರಲ್ಲ. ಯೋಟ ಥರನು ನಿದ್ದೆ ಬರಲ್ಲ. ಒಳ್ಳಾಡಿ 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 ಸಾಕಾಗುತ್ತತ್ತ. ಒಂದಿಟ್ಟು ಕಾಪಿನಾರ ಇಕ್ಕಮ್ಮ.
ಏ ಇವತ್ತಿಗೊಂದತ್ತ ಕುಕಮಕ್ಕಾಗಲ್ಲ, ಹಸಿ ಕಿಸಿ ಓಡಾಡ್ಕೊಂಡತ್ತ. ಓ ಅತ್ತ ಕುಕೊಂಡಿತ್ತಾಗಲೇ ಎಲ್ಲ ಆಗ್ಬೇಕತ್ತ. ಕಾಪಿ ಅಂತ ಕಾಪಿ. ಈಗಿನ ತಿಂಡಿ ತಿಂದು ಕುಕೊಂಡೈತಾಲೆ ಕಾಪಿ ಅಂತೆ. ಸಣ್ಣವತ್ತು ಕುಕ್ಕಮ್ಮಕ್ಕಾಗಲ್ವೇನೋ, ನಾವೇನಾರ ಬದುಕು ಬಾಳ ಮಾಡ್ಕೊಂಬ ನನ್ನ ಕಾರಣ ಬಿಡಲ್ಲ ಅತ್ತ. ಏ ತಡಿಯತ್ತೆ, ನಾನಿನ್ನು ಸಾರಿಗೆ ಏನೋ ಮಾಡ್ತಿದ್ದೀನಿ, ಆಮ್ಯಾಕಿಂದ ಇಕ್ಕೊಡ್ತೀನಿ ತಡಿ ಒಂದು ಒಂದು ಸಣ್ಣವತ್ತು ಕುಕ್ಕ.
ಹ್ಞೂ ಈಗಿನವ್ರಿಗೆ ಏನು ಹೇಳೋಕ್ಕಾಗಕ್ಕಿಲ್ಲ. ಹಾಂ ಹೇಳ್ತಿದ್ದಂಗೆ ಏನಾರ ಮಾಡಿ ತಂದು ಕೊಡೋಣ ಅನ್ನಂಗಿಲ್ಲ. ಹ್ಞೂ ನಾವೆಲ್ಲ ನಮ್ಮ ಕಾಲದಾಗ ಹಿಂಗಿರ್ಲಿಲ್ಲಪ್ಪ.
ಹ್ಞೂ ಏನು ಗುಂಡಕಯ್ಯ, ಆರಾಮಾಗಿ ಕೂಕೊಂಡ್ಬಿಟ್ಟಿದ್ಯಾ ಅಲ್ಲಿಯ? ಹ್ಮ್ ಉಂಡೆ ಅಲ್ಲಿಯ?
ಉಕ್ಕಂಡ್ ಬಾರೆ ರಸ್ಮಕ್ಕ, ಉಂಡೆ. ಹ್ಞೂ ನಿಂದಾತೇನೆ? ಬಾರೆ, ಏನು ಮಾಡ್ತಿದ್ದೆ, ಏನು ಬದುಕಿಡ್ದಿದ್ದೆ?
ಏ ಏನ್ ಬದುಕ್ ಮಾಡೋಣಮ್ಮ, ಹಾ ಆಸೆಗ್ ಹೋಗಕ್ಕಾಗಲ್ಲ, ಈಸೆಗ್ ಬರಕ್ಕಾಗಲ್ಲ, ಮಳೆ ಉಯ್ತೈತೆ ರಬ ರಬನ ಅಂತ. ಆ ಆ, ಏನ್ ಬದುಕು ಇಲ್ಲ, ಮಾಡ್ಕೊಂಡು ಉಣ್ಣೋದು ಮನಿಕೆಮದು ಆಟೆ ಬದುಕಾಗಿರೋದೀಗ. ಹ್ಮ್ ಏನು ಆ, ಸಾರು ಏನ್ ಮಾಡಿದ್ಲು ಮಾಲ?
ಏ ನಾನು ಸೊಳಿಗೆ ಸನಕ್ಕಿರ್ತೈತೆ ಅಂತನ ಮೊಳಕೆ ಹುಳಿ ಕಾಳ್ದು ಮೊಳಕೆ ಕಟ್ಟಿದ್ದೆ, ಅದರ ಸಪ್ಪೆಸ್ರು ಮಾಡಿ ಮುದ್ದೆ ಮಾಡಮ್ಮ ಅಂತನ ಹೇಳಿದ್ದೆ. ಕೂರಿಗೆ ಮಾಡಿಲ್ಲ. ನಾನು ಈಗಿನ ಉಂಡು ಕುಕ್ಕಂಡೆ, ಯಾಕೋ ನಿದ್ದೆ ಬಂದಂಗೆ ಆಗ್ತಿತ್ತ, ಅದಕ್ಕೆ ನಮ್ಮ ಅಮ್ಮನಿಗೆ ಕಾಪಿ ಕಮ್ಮ ಅಂತನ ಹೇಳ್ತಿದ್ದೆ.
ಹ್ಮ್ ನಾನು ಸರಿ ಸಮಕ್ಕೆ ಬಂದಿದ್ದೀನಲ್ವೇ? ಹ್ಮ್ ನಂಗೂ ಕಾಪಿ ಬೇಕಾಗಿತ್ತು, ಹಂಗ ಅನ್ಕೊಂಡ್ ಬಂದೆ ನಾನು. ಗುಂಡಜ್ಜಿ ಮಂತಕ್ ಹೋದ್ರೆ ಕಾಪಿ ಗಿಪಿ ಸಿಕ್ಕುತ್ತೆ ಚಳಿಗೆ ಅಂತಾನ. ಹ್ಮ್ ಹಂಗೆ ಆತು.
ಹ್ಞೂ ಲಸ್ಮಕ್ಕ ಲಸ್ಮಕ್ಕ.
ಹ್ಮ್ ಮುಕ್ಕಂಡ್ ಹೇಳ್ ಗುಂಡಜ್ಜಿ, ಆ ಒಂದು ಸೊಳಿ ಸೊಳಿಗೆ ಕಾಪಿ ಕುಡಿಯಂಗ ಆಗುತ್ತೆ ಬಿಸಿ ಬಿಸಿದ. ಹ್ಮ್ ಹಂಗೇನೆ. ಹ್ಮ್ ಏನ್ ಮಾಡ್ತಾಳೆ, ಇಕ್ತಾಳೆ ಕಾಪಿನ?
ಹ್ಞೂ ಇಕ್ಕ ಕೇಳಿದೆ ನಮ್ಮ, ಅದಾದ ಸಾರು ಮಾಡ್ತೀನಿ, ಆಮೇಲೆ ಕಿಕ್ಕೊಡ್ತೀನಿ ತಡಿ ಅಂತ ಹೇಳೋಳೆ. ಕುಕ್ಕ ಕಾಪಿ ಕುಡಿಯೋ ನೀನು.
ಹ್ಮ್ ಮಳೆ ಅನ್ಕೊಂಡಕಯ್ಯ ಹಿಂಗ್ ಹಿಡ್ಕೊಂಡೈತೆ ಹಂಗೇನೆ. ಹ್ಮ್ ಒಂದು ಜೋರಾಗೂ ಎಲ್ಲ ಅತ್ತ ಬಿಡಲ್ಲ ಅತ್ತ, ಹಿಂಗೆ ಮಾಡ್ತೈತಪ್ಪ ಅತ್ತ. ಹ್ಮ್ ಅಲ್ವೇ?
ಹ್ಞೂನಮ್ಮ, ಮಳೆ ಉಯ್ಬೇಕು ಜೋರಾಗಿ ಉಯ್ದ್ರೆ. ಹಿಂಗೆ ಹಿಡ್ಕೊಂಡ್ರೆ ಬೋಲ್ ಕಷ್ಟ ರೈತರಿಗೆ ಅಲ್ವೇ?
ಹ್ಞೂ ಇವತ್ತಿ ಕಾಪಿ ಕೊಡಲಾರ್ದಲೆ ಊರನ್ನೆಲ್ಲ ಕರ್ಸ್ಕೊಂಡು ಕುಂಡಿಸ್ಕೊಂತೈತಿ. ಕಾಪಿ ಕಿಲ್ಲಿ ಸ ಮಾ ಇದು ಮಾಡಿಲ್ಲಿ ಅಂತಾನೆ. ಹ್ಞೂ ಏನು ಸಕ್ಕರೆ ಟೀ ಪುಡಿ ಕಾಪಿ ಪುಡಿ ಎಲ್ಲ ಐತೆ ನಮ್ಮಂಗೆ. ಹ್ಞೂ ಐತೆ ಇಲ್ವಾ ನಾನು ನೋಡಿಲ್ಲ. ಹ್ಞೂ ಇಕ್ಕೊಂಡು ಕುಕ್ಕಂಡೆ ತಲೆ. ಹ್ಞೂ ಅತ್ತೆ, ಇದು ಸಕ್ಕರೆನೂ ಟೀ ಪುಡಿ ಇಲ್ಲ, ತರ್ಸು. ಯಪ್ಪ ಕೇಳಿ ಹೇಳಿ ಸಾಕಾತು, ಪೇಟೆಗೆ ಹೋದಾಗ ತಕೊಂಬರಪ್ಪ ಅಂತಾನ. ಹೇಳಿರೆ ತಕೊಂಬರ್ಲಿಲ್ಲ. ಈಗಿಲ್ಲ, ಒಂಚೂರು ಬೆಲ್ಲಿತ್ತ, ಆ ಬೆಲ್ಲನೇ ಹಾಕಿ ಕಾಸು ಕೊಟ್ಟಿದ್ದೆ ನಿಮಗೆ. ಈಗ ಸಕ್ಕರೆನೂ ಇಲ್ಲ, ಬೆಲ್ಲನೂ ಇಲ್ಲ, ಟೀ ಪುಡಿನೂ ಇಲ್ಲ. ಹ್ಞೂ ತರ್ಸು ಆ ಹುಡ್ಗ ಮಂಜುನ್ ಕರೆದು.
ಈ ಹುಡುಗುಗೆ ಹೇಳಿ ಹೇಳಿ ಸಾಕಾಗುತ್ತೆ. ಅಲ್ಲೆಲ್ಲಾರ ಹೋಗಿ ಪೇಟೆಗೆ ಹೋದಾಗ ತಕೊಂಬರಪ್ಪ ಅಂತಾನೆ. ಇಲ್ಲಿ ಕಳ್ಸಿರೆ ಸ್ಯಾನೆ ರೇಟ್ ಹೇಳ್ತಾರೆ. ಆ ಪೇಟೆಗೂ ಇಲ್ಗೂ ಎರಡು ಮೂರು ರೂಪಾಯಿ ಸ್ಯಾನೆ ಇರ್ತೈತಿ. ಏನು ಮಾಡೋಕ್ಕಾಗತ್ತೆ? ಕರಿ ಅವನ್ನೆಲ್ಲ ಹುಡುಗ ತರಿಸ್ತೀನಿ. ಎಲ್ಲವನ ನೋಡ್ಕ, ನಾನು ಒಲೆ ಮ್ಯಾಗ ಸಾರಿಗೆ ಬಂದಿದ್ದೀನಿ, ಉಕ್ಕೋತೀನಿ. ಕರೆದು ತರ್ಸು, ತರ್ಸಿರಿ ಕೊಡ್ತೀನಿ. ಮಂಜ ಪಾಪ, ಮಂಜ ಮಂಜ ಎಲ್ಲದ್ನಪ್ಪ ಈ ಹುಡುಗ?
ಹ್ಮ್, ಯಾಕಜ್ಜಿ ಹ್ಮ್, ಕೂಗಿದ್ದು? ಹ್ಮ್, ಆಟ ಆಡ್ಕೊಂತಿದ್ದೆ ನಾನು. ಏನ್ ಹೇಳು?
ಏನಿಲ್ಲ ಕಣ್ ಪಾಪ, ಒಂದಿಟ ಸಕ್ಕರೆನು ಟೀ ಪುಡಿ ಖಾಲಿ ಆಗೈತೆ. ಹ್ಞೂ ಅಂಗಡಿಗೆ ಹೋಗಿ ತಕೊಂಬರಕ್ ಪಾಪ, ದುಡ್ಡು ಕೊಡ್ತೀನಿ.
ಆ, ಹೋಗಜ್ಜತ್ತ. ಹ್ಮ್, ನಾನ್ ಆಟ ಆಡ್ಕೊಂಬೇಕು. ಇವತ್ತು ಅಂದತ್ತ ಅಂಗಡಿಗೆ ಹೋಗು, ಅಲ್ಲೋಗು ಇಲ್ಲೋಗು ಅಂತಾನ. ಇಲ್ಲ, ನಾನು ಹೋಗಲ್ಲ, ಹೋಗು.
ಹ್ಞೂ ಹೋಗಪ್ಪ ಹೋಗಪ್ಪ, ಜಾಣಲ್ಲೇನಪ್ಪ ನೀನು, ಬಂಗಾರಲ್ಲೇನ ನಾನು. ಹಾಂ ಹೋಗಿ ತಕೊಂಬೋಗು, ನಿಂಗೆ ಒಂದು ರೂಪಾಯಿ ಕೊಡ್ತೀನಿ. ಹಾಂ ಯಾತನ ಚಾಕ್ಲೇಟ್ ಕಿಕ್ಲೇಟ್ ತಕೊಂಬಯ್ಯೋ ಅಂತೆ, ಹೋಗು.
ಹಾ ಹೋಗು, ಯಾಕೆ ಬೇಡ ನಂಗೆ. ಒಂದ್ ರೂಪಾಯಿ ಒಂದ್ ರೂಪಾಯಿ ಏನ್ ಬರ್ತೈತೆ? ಹ್ಮ್ ಬೇಡ ನಂಗೆ, ಏನು ಬೇಡ, ನಾನು ಆಟ ಆಡ್ಕೊಂತೀನಿ, ನೀನೇ ಹೋಗಿ ತಕೊಂಬೋಗು.
ಓ ಅಲ್ಲಡವನ್ನ ಹಾಂ ಒಂದು ಮಾತಿಗೆ ಹೇಳಿದ್ ಕೇಳಂಗಿಲ್ಲ. ಹಾಂ ತಕೊಂಬೋಗು ಅಂತಂದರೆ ಹೋಗಲ್ಲ ಹೋಗಲ್ಲ ಅಂತ ನಂಗೇನೆ. ಓ ಇಲ್ಲಿಂದ ಕೊಟ್ಟರೆ ನೋಡೀಗ. ಓ ಹೋಗಿ ತಕೊಂಬೋಗ, ದುಡ್ಡು ಕೊಡ್ತೀನಿ. ಓ ನಾನು ವಯಸ್ಸಾಗಿರೋಳು, ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗ್ತೀನಿ. ಹ್ಞೂ ಹುಡುಗ ನಂಗೆ ಓಡಾಡ್ಕೊಂಡು ತಕೊಂಬರೋದೈತ, ನನ್ನ ಹೋಗಂತ ನಂಗೆ.
ಹ್ಮ್ ಕೊಡು, ಯಾಕಂಗ್ ಸಿಟ್ಟಾಗ್ತೀಯ? ಹ್ಮ್ ತಕೊಬರ್ತೀನಿ ಹೋಗಿ.
ಹ್ಞೂ ತಕ ಹೋಗಿ ಅಂಗಡಿಗೆ ಹೋಗಿ ಸಕ್ಕರೆನು ಟೀ ಪುಡಿ ತಕೊಂಬ, ಆಮಕಿಂದ ಜಲ್ ತಕೊಂಬ. ಅಲ್ಲೆಲ್ಲಾರು ಹುಡುಗರು ಸಿಕ್ಕಿರೋ ಅಂತ ಆಟ ಆಡ್ಕೊಂಡು ಕೂತ್ಕೊಂಡ್ರೆ ಬತ್ತೀನಿ ನೋಡಿ ಅಲ್ಲಿಗೆ ದೊಣ್ಣೆ ತಕೊಂಡು, ಗೊತ್ತಾಯ್ತಾ? ಹಾಂ ತಕೊಂಬ. ಆಮೇಲೆ ಸಕ್ಕರೆನು ಟೀ ಪುಡಿನ ಬಿಗ್ಗೆ ಗಿಡ್ಕೊಂಬ, ರೋಡ್ ಕುಂಟನ ಬಿಚ್ಕೊಂಡು ಎಲ್ಲ ಚೆಲ್ಕೊಂಡು ಪಲ್ಕೊಂಡು ಬಂದ್ಗಿಂದಿಯ, ಗೊತ್ತಾಯ್ತಾ?
ಹ್ಮ್ ಸರಿ, ಕೊಡು.
samosa samosa ಬಿಸಿ ಬಿಸಿ samosa, ಬಿಸಿ ಬಿಸಿ jilebi jilebi, ಖಾರ ಖಾರ samosa, ಸಿಹಿ ಸಿಹಿ jilebi.
ಹ್ಮ್, ನಮ್ಮ ಅಜ್ಜ ಅಂತತ್ತ ಹ್ಮ್ ಭಾನುವಾರ ಒಂದ್ ದಿವ್ಸ ರಜೆ ಐತೆ, ಆಟ ಆಡ್ಕೊಂಬನ ಅಂದ್ರೆ ಹ್ಮ್ ಇವಜ್ಜ ಒಂದು ಅಲ್ಲೋಗು ಇಲ್ಲೋಗು ಅಂತ ಕಳ್ಸುತ್ತೆ, ಇಲ್ಲ ಆ ಥರ ಬದುಕು ಹೇಳುತ್ತೆ. ಇಲ್ಲ ಹಾಲ್ ತಕೋ ಹೋಗು, ಹಸಿಗ್ ಮೇವು ಹಾಕು, ನೀರ್ ಕುಡ್ಸು, ಆ, ಬರೇ ಇದೆ ನಮ್ಮ ಅಜ್ಜಿದು. ಹ್ಮ್ ಹೋಗತ್ತ. ಹ್ಮ್ ಚಳಿ ಬೇರೆ ಆಗುತ್ತತ್ತ, ಯಾತನ ತಿಮ್ಮನ ಅಂತಂದ್ರೆ ಹ್ಮ್ ಇಲ್ಲ ಆತ ಸಿಕ್ಕಲ್ಲ ಅತ್ತ. ಹ್ಮ್, ಈ samosa samosa ಬಿಸಿ ಬಿಸಿ samosa ಬಿಸಿ ಬಿಸಿ jilebi. ಅಯ್ಯ ಅಯ್ಯಪ್ಪ, ಬಾಯಾಗ ನೀರ್ ಬರ್ತೈತೆ. ಹ್ಮ್
samosa samosa ಬಿಸಿ ಬಿಸಿ samosa, ಬಿಸಿ ಬಿಸಿ jilebi.
ಹ್ಮ್, ಅಣ್ಣ ಅಣ್ಣ, ಹೆಂಗಣ್ಣ ಒಂದ್ samosa ಹೆಂಗಣ ಒಂದು jilebi?
samosa ಹತ್ತು ರೂಪಾಯಿ, jilebi ಹತ್ತು ರೂಪಾಯಿಗೆ ಎರಡು.
ಹ್ಮ್ ನೋಡ್ತಿದ್ರೆ ಬಾಯಾಗ ನೀರ್ ಬರ್ತೈತೆ. ಹ್ಮ್ ಇವಣ್ಣ ಯಾವತ್ತು ಬಂದಿರ್ಲಿಲ್ಲಪ್ಪ. ಆ ಇವತ್ತೇನೋ ಹೊಸ್ದಾಗ್ ಬಂದೈತಿ ಅಲ್ವೇ? ಆ ಹ್ಮ್ ಅಣ್ಣ, ನೀನು ಯಾವತ್ತು ನಮ್ಮೂರಿಗೆ ಬಂದಿಲ್ಲ ಅಲ್ವೇ? ಆ ಇವತ್ತಲ್ವೇ ಬಂದಿರೋದ್ ನೀನು?
ಹ್ಞೂ ಹ್ಞೂನಪ್ಪ, ಇವತ್ತೇ ನಿಮ್ಮೂರಿಗೆ ಬಂದಿರೋದು. ಆಮೇಲೆ ಹಿಂಗೆ ಊರೂರಿಗೆ ಊರೂರಿಗೆ ಹೋಗ್ತಿರ್ತೀನಿ, ಇವತ್ತು ನಿಮ್ಮೂರಿಗೆ ಬಂದಿದ್ದೀನಿ ನಾನು. ಹ್ಞೂ.
ಹೆಂಗೋ ಸೊಳ್ ಸೊಳಿಗ್ ಬಿಸಿ ಬಿಸಿ samosa ತಿನ್ಬೋದಾಗಿತ್ತು. ಹ್ಮ್ ನನ್ ತಗೆ ದುಡ್ಡಿಲ್ಲ. ನಮ್ಮ ಅಜ್ಜಿ ಕೇಳಿದ್ರೆ ಏನಿಲ್ಲ, ಈಗೇನು ಬೈಸ್ಕೊಂಬಂದಿದ್ದೀನಿ. ನಮ್ಮ ಅಜ್ಜಿನ ದುಡ್ಡು ಕೊಡಲ್ಲ. ಏನ್ ಮಾಡೋದೀಗ? ಈಗ samosa ತಿನ್ನಂಗ ಆಯ್ತಿ. ಆ ನೋಡ್ತಿದ್ರೆ ಬಾಯಾಗ ನೀರ್ ಸುರಿತಾ ಐತ್ ನಂಗಂತೂನು.
ಲೋ ಲೋ ಮಂಜ, ಹಾ ನೀನು ನನ್ನ ಬಿಟ್ಟು samosa ತಿಂತಿದ್ದೇನಲ್ಲ ಒಬ್ನೇನೆ? ಹಾ ನಾನು ನಮ್ಮೂರಾಗೆ ಪಾನಿಪುರಿ ಎಲ್ಲ ಬಂದಾಗ ನಿಂಗೆ ಪಾನಿಪುರಿ ಕೊಡ್ಸಿಲ್ವೇ ನಾನು? ಹಾ ನನ್ ಬಿಟ್ಟು ಪಾನಿಪುರಿ samosa ತಿಂತಿದ್ಯಾ ನೀನು?
ಏ ಇವನೊಬ್ಬ, ನಾನೆಲ್ಲ ಎಲ್ಲ ತಿಂತಿದ್ದೀನಿ, ನಾನು ಅವನ್ನ ಇಸ್ಕೊಂಡ್ ತಿಂತಿದ್ದೀನಿ, ನೀನ್ ನೋಡ್ದೆ? ಆ ಇನ್ನು ಕೇಳ್ತಿದ್ದೀನಿ, ಎಷ್ಟೊಂದು samosa ಎಷ್ಟೊಂದು jilebi ಅಂತಾನ. ನಾಳೆ ಬಂದು ನಾಳೆ ತಿಂತಿದ್ದೀನಿ ಅಂತಂದ. ದುಡ್ಡೆಲ್ಲ ಐತಲ್ಲ ತಿನ್ನಕ್ಕೆ?
ಹ್ಮ್ ಏನಪ್ಪ, ನಾನು ನೀನು ಅಂಗಡಿ ತ ನಿಂತ್ಕೊಂಡಿದ್ದಲ್ಲ ಗಾಡಿ ತವ, ಅದಕ್ಕೆ ತಿಂತಿದ್ಯೇನೋ ಅಂತ ಅನ್ಕೊಂಡು ಬಂದೆ. ಅವಣ್ಣಕ್ಕೆ ಹೋಗಿದ್ದು ನಂಗೆ ಅಲ್ಲಿ ಕೇಳಿಸ್ತಾ, ಅದಕ್ಕೆ ಒಡ್ ಬಂದೆ.
ಓಡ್ ಬಂದಿದ್ದೆ ಮತ್ತೀಗ ದುಡ್ಡೈತೆ ನಿಮ್ ತಗೆ ತಿನ್ನಕ್ಕೆ?
ದುಡ್ಡಿಲ್ಲ ಕಣಲ್ಲ, ನಾನು ನೋಡೋಣ ಅಂತ ಬಂದೆ. ಇವತ್ತು ಯಾವತ್ತ ಹೊಸ್ದಾಗಿ ಬಂದವರಲ್ಲ ನಮ್ಮೂರಿಗೆ ಜಿಲೇಬಿನೂ samosa ಮಾರಕ್ಕೆ, ನೋಡೋಣ ಅಂತ ನಾ ಒಡ್ ಬಂದೆ ನಾನು. ಹ್ಮ್ ನಿಂಗೂ ಕೂಗಿದ್ ಕೇಳಿಸ್ತೆ ನಿಮ್ಮಂತಕ್ಕೆ?
ಏ ನಮ್ಮಂತಕ್ಕೇನು ಕೇಳಿಸಿಲ್ಲ. ನಾನು ಅಂಗಡಿ ಮಂತ ಅಂಗಡಿ ಮಂತಕ್ಕೆ ಹೋಗ್ತಿದ್ದೆ. ಸಕ್ಕರೆನು ಟೀ ಪುಡಿ ತಕೊಂಬ ಅಂತ ನಮ್ಮ ಅಜ್ಜಿ, ಖಾಲಿ ಆಗಿತ್ತಂತೆ, ಕಾಪಿ ಕಕ್ಕಿಲ್ಲ, ಹೋಗ್ ತಕೊಂಬ ಅಂತನ ಕಳಿಸ್ತು, ಅದಕ್ಕೆ ಬಂದೆ. ಹ್ಮ್ ಇವಣ್ಣ ಇಲ್ಲಿ ನಿಲ್ಸ್ಕೊಂಡಿತ್ತ, ಅದಕ್ಕೆ ಕೇಳ್ತಿದ್ದೆ. ನೋಡು ಎಷ್ಟ್ ಚೆನ್ನಾಗೈತಲ್ವೇ ಪಾನಿ ಇದು ಸಮೋಸನು ಮತ್ತೆ jilebi. ಆ ಹ್ಮ್ ತಿಮ್ಮಕ್ಕ ಆಸೆ ಆಗ್ತೈತೆ ನಂಗಂತೂ, ಬಾಯಿಗೆ ನೀರ್ ಸುರಿತಾವ್ ಕಣಲ್ಲ. ಕಣಲ್ಲ, ನೀನು ನಿಮ್ಮ ಅಮ್ಮನ ದುಡ್ಡು ಇಸ್ಕೊಂಬರೋದಲ್ವೇ ಕೇಳಿಸ್ಕೊಂಡನು?
ಹ್ಮ್ ಏನಿಲ್ಲ, ನಮ್ಮ ಅಮ್ಮನೇನಾರ ದುಡ್ಡು ಕೇಳಿದೆ ಪರ್ಕೆ ತಕೊಂಡ್ ಬರ್ತೈತೆ. ಹ್ಞೂ ಹೋಗು ಹೋಗು, ದುಡ್ಡೆಲ್ಲ ಐತೆ ಅಂತಾನ. ಹ್ಞೂ ಅದಕ್ಕೆ ಇನ್ನ ಯಾಕೆ ನಮ್ಮ ಅಮ್ಮನ ಬೈಸ್ಕೊಂಬೋದು ಅಂತಾನ ಬಂದೆ. ಲೋ ಮಂಜ ಬಾಯ್ಲಿ.
ಯಾಕಲ್ಲ ಹೇಳಲ್ಲ?
ಏ ಬಾಯ್ಲಿ. ಹ್ಮ್ ಏನ್ ಗೊತ್ತ, ಈಗ ನಿಮ್ಮಜ್ಜಿ ಸಕ್ಕರೆನೂ ಟೀ ಪುಡಿ ತಕೊಂಬರಕ್ಕೆ ದುಡ್ಡು ಕೊಟ್ಟೈತಲ್ಲ, ಹಾ ಅದ್ರಾಗೆ ನಾವು samosa ತಿನ್ನೋಣ.
ಯಾಕಲ್ಲ, ನಾನೇನು ರಾತ್ರಿ ಮನೆಗೆ ಹೋಗೋದೇ ನಿನ್ಗಿಷ್ಟಿಲ್ಲ ಆ ನಮ್ಮಜ್ಜಿ ಸಕ್ಕರೆ ಪುಡಿ ತಕೊಂಬರಕ್ ಕೊಟ್ಟಿರೋದ್ನ ನಾವು ಇಲ್ಲಿ samosa ತಿಂದ್ರೆ ನಮ್ಮಜ್ಜಿ ಸುಮ್ಕೆ ಬಿಡ್ತೈತೆ ಅನ್ಕೊಂಡಿದ್ಯಾ? ಆ, ನಿಮ್ಮಮ್ಮ ಪರ್ಕೆ ತಾನ್ ಬಾರಿಸ್ತೈತೆ ಅಂತೆ. ನಮ್ಮಮ್ಮ ನಮ್ಮಜ್ಜಿ ಪರ್ಕೆ ಕಿತ್ತೋಗಂಗ್ ಬಾರಿಸ್ತೈತೆ ಆಮೇಕಿಂದ.
ಲೋ, ಏನು ಆಗಲ್ಲ ಕಣಲ್ಲ, ತಿಂದು ಆಮೇಕಿಂದ ಯಾತನ ಒಂದು ಐಡಿಯಾ ಹುಡ್ಕನ, ಏನ ಆತು ಅಂತ ಹೇಳೋಣ. ಸುಮ್ಮನಿರು, ತಕ್ಕಂಬ ಇಲ್ಲಿ ತಿಮ್ಮನ.
ಬೇಡ ಕಣಲು, ಆಮೇಕಿಂದ ತಿಂದು ದುಡ್ಡು ಖಾಲಿ ಮಾಡ್ಕೊಂಡು ಸಕ್ಕರೆ ಟೀ ಪುಡಿ ಯಾಂತ ತಗೊಂಡೋಗನ್ ನಾನು?
ಏ ಯಾತು ಆಗಲ್ಲ ಕಣ್, ಬಾರ, ನಾನು ಏನ ಮಾಡ್ತೀನಿ ನೋಡೋಣ.
ಹ್ಞೂ, ತಿಂತೀರೇನಪ್ಪ ಸಮೋಸನೂ jilebi ನು? ತಿಂತಾರೆ ತಕೊಂತೀರೋ? ನಾನು ಮುಂದಕ್ಕೆ ಹೋಗೋಣ.
ಲೋ, ನೋಡು ನೋಡು, ಅವಣ್ಣ ಮುಂದಕ್ಕೆ ಹೋಗ್ತೈತಂತೆ. ಇನ್ನು ಮುಂದಕ್ಕೆ ಹೋದ್ರೆ ನಮಗೆ samosa ತಿನ್ನಕ್ಕೆ ಸಿಕ್ಕಲ್ಲ ಕಣು. ಆ ನಾವು ಪೇಟೆಗೆ ಹೋಗಿ samosa ತಿನ್ನಕ್ಕೆ ಆಗಲ್ಲ, ನಮ್ಮನೆ ಕರ್ಕೊಂಡೋಗಲ್ಲ, ಇವ್ರು ತಂದು ಕೊಡಲ್ಲ. ಬಾ, ನಮ್ಮ ಊರಿಗೆ ಹಂಗ ಬಂದಿತ್ತ ಅಣ್ಣಯ್ಯ, ತಿಮ್ಮನ ಬಾ.
ಹ್ಮ್ ಸರಿ ಕಣಪ್ಪ, ಅದೇನ್ ಮಾಡ್ತೆ ಮಾಡು, ಬಾ ತಿಮ್ಮನ ಕೊಡಿಸ್ತೀನಿ. ಆಮೇಕಿಂದ ಇನ್ನೊಂದ್ ದಿವಸ ಅಣ್ಣೆ ಬಂದಾಗ ನೀ ನನಗ್ ಕೊಡಿಸ್ಬೇಕು ಆತಾ?
ಹ್ಞೂ ಹ್ಞೂ ಆತು ಬಾ, ಕೊಡಿಸ್ತೀನಿ.
ಅಣ್ಣ ಅಣ್ಣ, ನಂಗೊಂದು ಇವನ್ಗೊಂದು samosa ಕೊಡೋಣ, ಎರಡೆರಡು ಎರಡೆರಡು ಕೊಡೋಣ ಸಮೋಸನ.
ಹ್ಞೂ ಹ್ಞೂ ಕೊಡ್ತೀನಿ.
ಅಣ್ಣ, ಆಮೇಕಿಂದ ಅಲ್ಲಿ ಮೆಣಸಿಕಾಯಿ ಇದಾವಲ್ಲ, ಮೆಣಸಿಕಾಯಿ ನಮಗೆ ಮೂರ್ ಮೂರ್ ಹಾಕು. ಆಮೇಕಿಂದ ಖಾರದ ಚಟ್ನಿ ಐತೆ ನಿಂತಾಗೆ, ಖಾರದ ಚಟ್ನಿ ಹಾಕು ಜಾಸ್ತಿನ.
ಹ್ಞೂ ಅಣ್ಣ, ನನಗೆ ಖಾರದ ಚಟ್ನಿ ಜೊತೆಗೆ ಬೆಲ್ಲದ ಚಟ್ನಿ ಹಾಕು, ಆಮೇಕಿಂದ ಎರಡೆರಡು jilebi ನೂ ಹಾಕು.
ಹ್ಞೂ ಸರಿ, ಹಾಕ್ಕೊಡ್ತೀನಿ ತಗೊಳ್ರಪ್ಪ. ತಗೊಳಪ್ಪ ತಿನ್ನು.
ಲೋ ಮಂಜ, ಬೋಲ್ ಸಣ್ಣಕೈತಲ್ವೇನು? ಹಾಂ, samosa ಇನ್ನೂ ಬಿಸಿ ಬಿಸಿ ಐತಿ, ಅಣ್ಣ ಎಲ್ಲ ಇಲ್ಲೇ ಮಾಡಿಸ್ಕೊಂಡು ತಕೊಂಬಂದಿರ್ಬೇಕಲ್ವೇ?
ಕಣು ನೋಡು, ಚಳಿಗೆ ತಿಂತಿದ್ರೆ ಇನ್ನು ತಿಮ್ಮನ ಅನ್ನಂಗ್ ಆಗ್ತೈತಿ. ಹ್ಮ್ ಮೆಣಸಿಕಾಯಿ ನೆನ್ಸಿಕಾಯಿ ಮೆಣಸಿಕಾಯಿ ನೆನ್ಸ್ಕೊಂಡು ತಿಂದ್ರೆ ಬೋಲ್ ಚೆನ್ನಾಗಿರ್ತೈತಿ. ಇವಣ್ಣ ಹಸ್ರು ಚಟ್ನಿ ಹಾಕೇ ಇಲ್ಲ, ಅದೆಂತದು ಹಸ್ರುದು ಚಟ್ನಿ ಬರ್ತೈತಿ. ಹ್ಮ್ ನಮ್ಮಮ್ಮಯ್ಯ ಇದು ಪೇಟೆಗೆ ಹೋದಾಗ ಕೊಡ್ಸಿತ್ತು, ನಾನ್ ತಿಂದಿದ್ದೀನಿ.
ಏನಪ್ಪ ನಂಗೆ ಗೊತ್ತಿಲ್ಲ, ನಾನು ಇವತ್ತೇ ತಿಂತಿರೋದು. ಆದ್ರೆ ಚೆನ್ನಾಗೈತಿ, ಬೋಲ್ ಚೆನ್ನಾಗೈತಿ. ಅಮ್ಮ ಅಣ್ಣ, ಅಣ್ಣಂತಾಗೆ jilebi ನೂ ಇಸ್ಕೊಂಬನ, ತಿನ್ನು ತಿನ್ನು.
ಹ್ಮ್ ಚೆನ್ನಾಗೈತ್ ಕಣೋ, ಮೆಣಸಿಕಾಯಿ ನೆನ್ಸ್ಕೊಂಡ್ ತಿಂತಿದ್ರೆ ಹ್ಮ್ ಹ್ಮ್ ಬಾಳ ಚೆನ್ನಾಗೈತೆ. ಹ್ಮ್ ತಿನ್ ತಿನ್ನು ಸಸನ.
ಏ ಸಾಸಾರನ್ ತಿನ್ಬಾರ್ದು ಕಣು, ಇವನ್ನ ನಿಧಾನಕ್ಕೆ ಅಗ್ದು ಚೆನ್ನಾಗಿ ತಿನ್ಬೇಕು, ಆಮೇಕಿಂದ ಟೇಸ್ಟು ಚೆನ್ನಾಗಿ ಕತ್ತುತ್ತಿ ನಾಲ್ಗೆಗೆ. ಅರೇ ಮಂಜಂದು ಅಣ್ಣ, ನಿಮ್ದು ನಮ್ದಕ್ಕೆ ಬಿಟ್ಟು ಸಮೋಸಾಗೆ ತಿಂತಿದ್ದಾರೆ.
ಹ್ಮ್ ಬನ್ನಪ್ಪ, ಇವನೊಬ್ಬ ಇವನೊಬ್ಬ ಸಾಲದಾಗಿದ್ದ ಕಣ ಈಗ.
ಲೋ ಮಂಜ, ಇವನು ನಾವು samosa ತಿಮ್ಮದ ನೋಡಿನಲ್ಲ, ಇವಾಗ ಹೋಗಿ ಏನಾರ ನಿಮ್ಮ ಅಜ್ಜಿಗ ನಮ್ಮ ಅಮ್ಮಗ ಹೇಳಿದ್ರೆ ಕಷ್ಟ ಆಗ್ತಿತ್ ಕಣೋ.
ಮತ್ತೀಗ ಏನ್ ಮಾಡೋದೀಗ?
ಅರೇ ಮಂಜಂದು ಅಣ್ಣ, ಆ ನೀವು ಇಂಥದ್ದು ಮೋಸದ್ದು ಮಾಡ್ಬೋದು, ಆ ನೀವು ನಮ್ದಕ್ಕೆ ಬಿಟ್ಟು ಸಮೋಸದು ತಿಂತೀರಿ.
ಅಲ್ಲ ಕಣ ದಾವುದ, ನೀವು ನನ್ನೆ ಈ ಈದ್ ಮಿಲಾದ್ ಹಬ್ಬ ಮಾಡಿರಲ್ಲ, ಆ ನೀನು ನನಗೆ ಕರ್ದು ಬಿರಿಯಾನಿ ಹಂಗೆ ಕೊಟ್ರೇನ? ಆ ಒಂದ್ ಸತಿನಾರ ಮಂಜಂದು ಅಣ್ಣ ಬನ್ನಿ ಬಿರಿಯಾನಿದು ತಿನ್ನೋದಕ್ಕೆ ಅಂತ ಏನಾರ ಕರ್ದೆ ನೀನು?
ಅದೇ ಮಂಜೊಂದು ಅಣ್ಣ, ನಮ್ಮದು ಗರ್ಗೆ ಒಂದು ಕೆ ಜಿಗೆ ಚಿಕನ್ಗೆ ತಂದಿದ್ದು ಇಲ್ಲ, ಅದು ನಮ್ಮದಕ್ಕೆ ಸಾಕಾಗಲಿಲ್ಲ, ನಿಮ್ಮದು ಇನ್ನೆಲ್ಲಿ ಕರೆಯೋದು ಮಂಜುಂದು ಅಣ್ಣ?
ನೋಡು ಕಿರಣ, ಇವನು ಹೇಳದ ಒಂದ್ ಕೆಜಿ ಚಿಕನ್ ತಂದು ಇವನ ಒಬ್ನಿಗೆ ಸಾಕಾಗ್ಲಿಲ್ವಂತೆ. ನಮಗೂ ಅದ್ರಾಗೆ ಇಟ್ಟಿಟ್ಟೆ ಕೊಟ್ಟಿದ್ರಾಗಿತ್ತು.
ಹಾಂ, ಅಚ್ಚ ಅಚ್ಚ ಮಂಜುಂದಣ್ಣ, ನೆಕ್ಸ್ಟ್ ಟೈಮ್ಗೆ ಬಿರಿಯಾನಿದು ಮಾಡಿದರೆ ನಿಮ್ಮದಕ್ಕೆ ಕರಿತೀವಿ ನಾವು. ಲೋ ಮಂಜ, ಅವನು ಬಿರಿಯಾನಿ ತಿನ್ನಕ್ಕೆ ಕರೀದಿದ್ರು ಇರಲಿ, ಈಗ ನಾವೇನಾರ ಅವನಿಗೆ samosa ಕೊಡಿಸ್ತಿದ್ರೆ ಅವನು ಏನಿಲ್ಲ, ಹೋಗಿ ನಿಮ್ಮ ಅಜ್ಜಿ ತವ ಏನಾರ ಕೇಳಿದ್ರೆ ಹ್ಞೂ ಅಂತ ಹೇಳ್ಬಿಡ್ತಾನೆ, ಮಂಜುಂದು ಅಣ್ಣ ಕಿರಣಂದು ಅಣ್ಣ ಸಮೋಸಾಗೆ ತಿಂತಿದ್ರು ಅಂತ. ಸುಮ್ಮನೆ ಅವನಿಗೊಂದು samosa ಕೊಡಿಸ್ಬಿಡತ್ತ.
ಹ್ಮ್ ಕೊಡಿಸ್ತೀನಿ ಅಣ್ಣ, ಇವನು ಒಂದ್ samosa ಕೊಡೋಣ.
ಹಾಂ, ಸಮೋಸದ್ದು ಅಣ್ಣ, ನಮ್ಮದು ನಮ್ಮದಕ್ಕೆ ಚಿಲ್ಲಿದು ಜಾಸ್ತಿ ಹಾಕಿ ಕೊಡಿ, ಚಿಲ್ಲಿದು ಚಿಲ್ಲಿ ಆಮೇಕಿಂದ ಚಿಲ್ಲಿದು ಪೇಸ್ಟ್ ಐತಲ್ಲ ಅದು ಜಾಸ್ತಿ ಹಾಕಿ.
ಹ್ಮ್ ಹಾಕೊಡೋಣ, ಚಿಗದ ಗುರಿ ಕಿತ್ಕೊಂಡ್ಬಿಡ್ಲಿ ಇವನಿಗೆ.
ಏ ನೈ ನೈ ಮಂಜುಂದು ಅಣ್ಣ, ತಿರ್ದೆ ಕಿತ್ಕೊಳ್ಳೋದಿಲ್ಲ, ಉರಿಯೋದು ಬಾಯಿಂದ ಬರೋದು ಉರಿ ಉರಿ, ಹಾ ಹಾ ಹಾ, ಅದು ಉರಿ ಉರಿ ಖಾರ ಖಾರ. ಓ ಮಂಜ, ಮತ್ತೆ ಏನ್ ಮಾತಾಡ್ತೆ, ಕೊಡ್ಸ ಸುಮ್ಮನೆ. ಹಾ ಮಂಜುಂದಣ್ಣ ಬಹುತ್ ಅಚ್ಚಾಯೆ, ಹಾ ಖಾರ ಖಾರ ಆಗೈತೆ, ಫುಲ್ಲು ಖಾರ ಆಗೈತೆ.
ತಿನ್ನು ತಿನ್ನು, ಚೆನ್ನಾಗಿ ಗುರಿ ಕಿತ್ಕೊಂಬ್ಲಿ ನಿಂಗೆ.
ಮಂಜ, jilebi ನಿಲ್ಸ್ಕೊಳ್ಳಲ್ಲ.
ಅಣ್ಣ, ಒಂದ್ jilebi ನ ಕೊಡೋಣ ಎಲ್ಲ. jilebi ನ ಎಲ್ಲರಿಗೂ ಒಂದೊಂದ್ ತಕೊಂಡಿದ್ದೀನಿ. jilebi ನ ಎಲ್ಲರೂ ಇದ್ರಾಗೆ ಒಂದ್ರಾಗೆ ತಿನ್ನೋಣ ಆತ. ನಮಕಿಂದ ದುಡ್ಡು ಜಾಸ್ತಿ ಆದ್ರೆ ದುಡ್ಡಿಲ್ಲ ನಮಕಿಂದ ಕೊಡಕ್ಕೆ. ಹಾ ಸರಿನಾ?
ಒಕ್ಕಣ ಒಕ್ಕಣ ಮಂಜ, ತಿನ್ನು ಸರ್ಸರ್ನ. ಆಮಕಿಂದ ಈ jilebi jilebi ಕೊಡು ನಂಗೊಂದ.
ತಕೊಂಡ್ ತಿನ್ನ ಇದ್ರಾಗೇನೆ.
ಹಾ ಮಂಜುಂದಣ್ಣ ಸೂಪರ್ಗೆ ಐತೆ, ಸೂಪರ್ಗೆ ಐತೆ, ಖಾರ ಖಾರ, ಹಾ ಖಾರ ಸೂಪರ್ಗೆ ಐತೆ.
ಹ್ಮ್ ಸೂಪರ್ಗೆ ಐತೆ. ದುಡ್ಡು ಕೊಡುವಾಗ ಗೊತ್ತಾಗೋದು ಸೂಪರ್ ಆಗಿರೋದು.
ಹಾ ಮಂಜುಂದಣ್ಣ, ಹಾ ನಿಮ್ದಕ್ಕೆ ದುಡ್ಡು ಎಲ್ಲಿ ಬಂತು? ಹಾ ಹಾ ನಿಮ್ದು ಅಮ್ಮಿ ಕೊಡ್ತು?
ಹ್ಮ್ ನಮ್ದು ಅಮ್ಮಿ ಕೊಡುತ್ತೆ, ಹೋಗಿ samosa ತಿನ್ನು ಅಂತ. ಏನಿಲ್ಲ, ನಮ್ಮ ಅಜ್ಜಿ ಸಕ್ಕರೆ ನೋಟಿ ಪುಡಿ ತಕೊಂಬರಕ್ಕೆ ದುಡ್ಡು ಕೊಟ್ಟಿತ್ತು, ಅದ್ರಾಗೆ ತಿಂತಿರೋದು.
ಸಕ್ಕರೆದು ಟೀ ಪುಡಿದು ಎಲ್ಲಿ ತಕೊಂಡು ಹೋಗ್ತೀರಿ?
ತಿನ್ನು ಫಸ್ಟ್ ಈಗ, ತಿನ್ಬೇಕಾದ್ರೆ ಮಾತಾಡ್ಸ್ಬೇಡ ನನ್ನ. ತಿಂದಾತೇನ್ರ ಒಳ್ಳೆ ದುಡ್ಡು ಕೊಟ್ಟು ಹೋಗೋಣ.
ಹ್ಞೂ ಕಣ್ ಮಂಜ, ಇಲ್ಲ ಒಂಚೂರು ಐತಿ, ನಂಗೆ ಚೂರು ಐತಿ, jilebi ತಿಂತೀನಿ. ಹ್ಞೂ jilebi ತಿಂದು ನಮ್ಕಿಂದ ಹ್ಞೂ ಹೋಗೋಣ.
ಹ್ಮ್ ಅಣ್ಣ, ಎಷ್ಟಾತಣ್ಣ ದುಡ್ಡು?
ಹ್ಞೂ ಐವತ್ತು ರೂಪಾಯಿ ಆಯ್ತು ಕೊಡಪ್ಪ.
ಅಪ್ಪ, ಐವತ್ತು ರೂಪಾಯಿ ಆತೆ. ಹಾ, ಈ ಕಿರಣನ್ ನಂಬ್ಕೊಂಡು ಸಕ್ಕರೆ ಪುಡಿ ತರಕ್ ದುಡ್ಡೆಲ್ಲನ samosa ಕೊಡೋದಾಗೈತೆ. ಇವಾಗ ನಮ್ಮ ಅಜ್ಜಿಗೆ ಏನ್ ಹೇಳೋದು? ಆ ಅಯ್ಯೋ ದೇವ್ರೇ.
ಕೊಡಪ್ಪ ದುಡ್ಡ.
ಹ್ಮ್ ತಕೊಳ್ಳಿ ಕೊಡ್ತೀನಿ.
ಹ್ಞೂ ಸರಿ ಕಣಪ್ಪ, ನಾಳೆಗೂ ಬರ್ತೀನಿ ಇಲ್ಲಿಗೇನೆ, ಬರ್ರಿ ತಿಮ್ಮಕ್ಕೆ ಆತಾ.
ಲೋ ಕಿರಣ, ನಿನ್ನ ನಂಬ್ಕೊಂಡು ಆ ನಾವೀಗ samosa ತಿಂದು ದುಡ್ಡು ಖಾಲಿ ಮಾಡಿವಿ. ಈಗ ನಮ್ಮ ಅಜ್ಜಿ ಸಕ್ಕರೆ ಟೀ ಪುಡಿ ಎಲ್ಲಿ ಅಂದ್ರೆ ಯಾಕೆ ಹೇಳೋಣ?
ಹ್ಮ್ ತಡಿ ತಡಿ ತಡಿ, ನನ್ನ ಬ್ರಿಲಿಯಂಟ್ ಬುರ್ಡೆಗೆ ಒಂದು ಐಡಿಯಾ ಬತ್ತೈತೆ, ತಡಿ ತಡಿ. ಹ್ಮ್, ಲೋ ಮಂಜ, ಏನು ಗೊತ್ತೇನೋ, ಇದು ಕರಿಯಪ್ಪರ್ದು ಒಂದು ನಾಯಿ ಐತಲ್ಲ, ದೊಡ್ಡದು ನಾಯಿ, ಕರೆ ನಾಯಿ. ಆ ಆ ನಾಯಿ ನೀನು ಇದು ನಾ ಸಕ್ಕರೆನೂ ಟೀ ಪುಡಿ ತಕೊಂಬತ್ತಿದ್ದೆ, ಅಂಗಡಿಗೆ ಹೋಗಿ ತಕೊಂಡು ಕಟ್ಟಿಸ್ಕೊಂಡ್ ಬರ್ತಿದ್ದೆ. ಆ ನಾಯಿ ಬೊಗ್ಳ್ಕೊಂಡು ಓಡಿಸ್ಕೊಂಡ್ ಬಂತು ನನ್ನ, ಬರ್ಬೇಕಾರೆ ಚೊಲ್ಲೋತು ಅಂತ ಹೇಳು, ಅವಾಗ ನಿಮ್ಮ ಅಜ್ಜಿ ನಂಬ್ತೈತಿ.
ಹಿಂಗ್ ಹೇಳಿದ್ ನಮ್ಮ ಅಜ್ಜಿ ನಂಬ್ತೈತೇನಲ್ಲ? ಆ ಆ ನಾಯಿನ ಕಟ್ಟಾಕಿರ್ತಾರೆ, ನಿನ್ನಂಗ ಓಡಿಸ್ಕೊಂಬಂತು ಅಂತ ಹೇಳಲ್ವೇ? ಸುಳ್ಳು ಹೇಳ್ತೈತಿ ಅನ್ನಲ್ವೇ ನಮ್ಮ ಅಜ್ಜಿ?
ಏ ಏನು ಇಲ್ಲ ಕಣೋ, ಆ ನಾಯಿನ ಯಾಕೋ ಆಸೆಗೆ ಬಿಟ್ಟಿದ್ರು, ಕಟ್ಟಾಕಿರ್ಲಿಲ್ಲ, ಅದ ಓಡಿಸ್ಕೊ ಬಂತು ಅಂತಾನ ಹೇಳು. ಆ ಹೆಂಗ? ಆ ಮಂಜಂದಣ್ಣ ಸೂಪರ್ದು ಐತೆ ಐಡಿಯಾ. ಆ ಕಿರಣಂದು ಅಣ್ಣ ಬ್ರಿಲಿಯಂಟ್ ಬ್ರಿಲಿಯಂಟ್ದು ಬುರ್ಡೆ.
ಹ್ಮ್ ಸರಿ ಕಣಪ್ಪ, ಆತು, ಹಂಗೆ ಹೇಳ್ತೀನಿ. ಹ್ಮ್ ಆಮೇಕಿಂದ ನೀವ್ಯಾರು ಹೇಳ್ಬೇಡ್ರಿ ನಮ್ಮ ಅಜ್ಜಿಗೆ, ಆತಾ?
ಹ್ಮ್ ಸರಿ ಸರಿ ಆಯ್ತು. ಆಮಕಿಂದ samosa ತಿಂದು ಕುರ್ಕ ಸುರ್ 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 ಅನ್ಕೊಂಡು ಹೋಗ್ಬೇಡ, ಆಮಕಿಂದ ಖುಷಿಯಾಗಿ ಹೋಗ್ಬೇಡ, ಒಂಚೂರು ಬೇಜಾರು ಮಾಡ್ಕೊಂಡು ಹೋಗು, ಅವಾಗ ನಿಮ್ಮ ಅಜ್ಜಿ ನಂಬ್ತೈತಿ ಹಂಗ.
ಹ್ಮ್ ಸರಿ ಸರಿ ಆತು, ನಾನು ಹೋಗ್ತೀನಿ. ನೀವು ಯಾರು ಬರ್ಬೇಡ್ರಿ ಜೊತೆಗೆ. ನೀವಿದ್ರೆ ಏನೋ ಮಾಡೋರು ಅನ್ಕೊಂತಾರೆ. ಆತಾ, ನಾನು ಹೋಗ್ತೀನಿ, ನೀವು ಹೋಗ್ರಿ ಮಂತಕ್ಕೆ.
ಸರಿ ಸರಿ ಆಯ್ತು. ಆಮಕಿಂದ ಕೊಟ್ಟು ಹೇಳ್ಬಿಟ್ಟು ಸರಣ್ ಬಾ, ನಾನು ದಾವುದ ಇಲ್ಲೇ ಆಟ ಆಡ್ತಿರ್ತೀವಿ, ಹಾ ಗೋಲಿ ಆಟ ಆಡೋಣ ಹಂಗ.
ಹ್ಮ್ ಸರಿ ಸರಿ ಆಯ್ತು, ಹೋಗ್ತೀನಿ ನಾನು. ಹಾಕೊಂಡ್ ಗುಂಡಕಯ್ಯ, ನಿನ್ನ ಮೊಮ್ಮಗ ಸಕ್ಕರೆ ತರಕ್ ಹೋದ್ನ, ಸಕ್ಕರೆನೆ ಅಂಗಡಿ ಇದನ್ನ ತಯಾರಿಸ್ಕೊಂಬರಕ್ ಹೋದ್ನ, ಹಾ ಈಟ ತಕನ ಬರ್ಲಿಲ್ವಲ್ಲ?
ಏ ಈ ಹುಡುಗರು ಹಂಗೆ, ಹುಡುಗ ಆಟ ಇನ್ನೂನು. ಹ್ಞೂ ಹೋಗಿ ಸರನ್ ತಕೊಂಬ ಅಂತ ಹೇಳಿದ್ದೀನಿ, ಆಮಕಿಂದ ಆಟ ಆಡಕ್ ಹೋಗಿವಂತೆ ಅಂತಾನ. ಹ್ಞೂ ನೋಡು, ಅಷ್ಟು ಹೇಳಿರು ನೀವು ಹುಡುಗ ಆಟ ಆಡ್ಕೊಂಡು ಎಲ್ಲಿ ನಿಂತೈತೋ. ಹ್ಞೂ
ನಮ್ಮ ಅಜ್ಜಿಗೆ ಯಾಕೆ ಹೇಳೋದು, ಭಯವಾಗ್ತೈತೆ ಹಂಗೆ. ಎಲ್ಲನ ತೊಡಸ್ ಗಿಡಸ್ ಏನಾರು ಹೇಳ್ಬಿಟ್ರೆ. ಆ ಹ್ಮ್ ಸಪ್ಪಗ್ ಹೋಗ್ತೀನಿ ತಡಿ.
ಹ್ಞೂ ನೋಡು ಬಂದ, ಎಲ್ಲಾಗಿದ್ದಲ್ಲ ಈಟ ತಕನ. ಹಾಂ ಒಂಚೂರು ಸಕ್ಕರೆ ಟೀ ಪುಡಿ ತಕೊಂಬರಕ್ಕೆ ಈಟ ತಕನ ಬೇಕೆ ನಿಂಗೆ? ಹಾಂ ಹಂಗೆ ಬಂದಿರೋದು ನೋಡು, ಎಲ್ಲಲ್ಲ ಸಕ್ಕರೆ ಟೀ ಪುಡಿ
ಹ್ಮ್ ಅಜ್ಜಿ ಅಜ್ಜಿ ಅದು ಅದು ಏನಾಯ್ತು ಅಂದ್ರೆ ಏನು ಆ
ಯಾಕೆ ಹೇಳ್ತಾ ಇಲ್ಲ ಹುಡುಗ?
ಏನಿಲ್ಲ, ಆಮತ್ತಿನ ನೀನೇನು ಬೈಬೇಡ ನನ್ನ. ಏನಾಯ್ತು ಅಂದ್ರೆ ಅದು
ನೋಡು ಅವನ್ನ ಅದು ಅದು ಅಂತಾನೆ, ಏನಾಯ್ತು ಅಂತ ಹೇಳ ಹುಡುಗ.
ಏನಾಯ್ತು ಅಂದ್ರೆ ನಾನು ಅಂಗಡಿ ಮಂಟಕ್ ಹೋಗಿ ಸಕ್ಕರೆನು ಟೀ ಪುಡಿನು ತಕೊಂಬರ್ತಿದ್ನ. ಆಮೇಕಿಂದ ಅಲ್ಲಿ ಇದು ಕರಿಯಪ್ಪರ್ದು ನಾಯಿ ಇರ್ಲಿಲ್ವೇ, ಅದು ದೊಡ್ಡ ನಾಯಿ, ಕರೆ ನಾಯಿ, ಅದು ನನ್ನ ಒಟ್ಟಿಸ್ಕೊಂಬಂತು ಕಣಜ್ಜಿ. ನಾನು ಬತ್ತ ಓಡ್ ಬಂದ ಬರ್ಬೇಕಾರೆ ಬಿದ್ದು ಸಕ್ಕರೆನು ಟೀ ಪುಡಿನು ಎಲ್ಲವ ಸೊಲ್ಲೋತು ಕಣಜ್ಜಿ.
ಆತ ಸಕ್ಕರೆ ಟೀ ಪುಡಿ ಸಲ್ಲತ್ತು? ಆ ಅದೇನ ಹಂಗಂತೀಯ? ಆ ಅವ್ರದ್ದು ನಾಯ ಕಟ್ಟಾಕಿರ್ತಾರೆ, ಅವ್ರು ಯಾವತ್ತೂ ಆಸೆಗೆ ಬಿಡಲ್ಲ ಅದನ್ನ. ಜನ ಯಾರನ ಹುಡುಗರ ಮಕ್ಳಿಗೆ ಕಸ್ತೈತೆ ಅಂತಾನ. ಆ ಅದೇಂಗ ಓಡಿಸ್ಕೊಂಬಂತು ನೀನ? ಏನಕ್ಕಲ್ಲ ಹೋಗಿದ್ದೆ ನಾಯ್ತಕ್ಕೆ?
ಹ್ಮ್ ನಾನೇ ನಾಯಿ ತಕ ಹೋಗಿರ್ಲಿಲ್ಲ, ಅದೇನೆ ನಾನು ನೋಡಿ ಓಡಿಸ್ಕೊಂಡ್ ಬಂತು. ಬತ್ತ ಓಡ್ ಬರ್ಬೇಕಾರೆ ಸೊಲ್ಲೋತು ಸಕ್ಕರೆನು ಟೀ ಪುಡಿನು. ಯಾವ ಮಾಡೋಣ ನಾನು? ನಿನಗೆ ಹೇಳಿದ್ರೆ ನಂಬಂಗಿಲ್ಲ, ಹೋಗ್ ನೋಡಬಾರ್ದು, ರೋಡಾಗ್ ಸೊಲ್ಲೈತೆ. ಬಿಡುಗುಂಡಕಾಯ ಹೋಗ್ಲಿ, ಹುಡ್ಗನ ಮೇಲೆ ಯಾಕೆ ರೇಗ್ತೀಯ? ಎಲ್ಲವ ನಾಯಿ ಆಸೆ ಬಿಟ್ಟಿದ್ರೇನು ಓಡಿಸ್ಕೊ ಬಂದೈತೆ, ಚೊಲ್ಲೈತೆ. ಆಗ ಕಚ್ಚಿಲ್ವಲ್ಲ ಬಿಡು. ಕಚ್ಚಿದಿದ್ರೆ ಆಮೇಕಿಂದ ಇನ್ನೂ ಇಂಜೆಕ್ಷನ್ ಅದು ಇದು ಅಂತಾನ ರಂಪರಾಮಾಯಣ ಆಗೋದತ್ತ. ಹಂಗ ಬಂದಾನಲ್ಲ, ಹೋದ್ರ ಹೋದ್ ಸಕ್ಕರೆ ಟೀ ಪುಡಿ ಬಿಟ್ಟಾಕತ್.
ಕಣೆ ಲಸ್ಮಕ್ಕ, ಈ ಹುಡುಗಿಗೆ ಭಯ ಇರ್ಬೇಕು. ಆ ಒಂದೀಟನ ಆ ನಾಯಿ ಐತೆ ದೂರದಾಗ ಬರೋಣ ಅಮ್ಮಂಗಿಲ್ಲ. ಇವರು ಆ ನಾಯಿ ಸನಕ ಮತ್ಕೆ ಆಟ ಆಡ್ಸ್ಕೊಂಡು ಹತ್ರಕ್ಕೆ ಹೋದ್ರೆ ಇನ್ನೇನಾಗ್ತೈತಿ? ಹಿಂಗೆ ಮಾಡೋದು. ಹ್ಞೂ ಹೋಗು, ಒಳಕ್ ಹೋಗು.
ಹ್ಮ್ ನಮ್ಮ ಅಜ್ಜಿ ಹಂಗ ನಂಬ್ತು. ನಾನು ಹೊಡೆದೆ ಜಾಕ್ಪಾಟ. ಹ್ಮ್ ಗೊತ್ತಾಗ್ಲಿಲ್ಲ ನಮ್ಮ ಅಜ್ಜಿಗೆ. ಹ್ಮ್ ಒಳ್ಳೇದಾತು. ಹ್ಮ್ ಹೋಗ್ತೀನಿ ನಾನು ಗೋಲಿ ಆಡಕ್ಕೆ.
ಆ ಮಂಜುಂದಣ್ಣ ಮಂಜುಂದಣ್ಣ,
ಅಯ್ಯಪ್ಪ, ಇವನ್ ಯಾಕಲ್ಲ ಬಂದ ಅವನು? ಅಲ್ಲಿರೋ ಮಂತಕ್ ಬರ್ಬೇಡ್ರಿ, ಗೋಲಿ ಆಡೋಣ ಅಂತ ಹೇಳಿದೀನಿ. ಆ ಇವನ್ ಯಾಕಲ್ಲ ಬಂದ ಮಂತಕ್ಕೆ? ಅಯ್ಯೋ.
ಹ್ಮ್ ಬಂತು ನೋಡು ಕಪ್ಪಿ ಸೈನ್ಯ. ಹೋಗು, ಅದೇನು ಆಟ ಆಡಕ್ ಹೋಗ್ತೇನೆ. ಹೋಗ್ಬೇಕಾರೆ ಒಳ್ಳೆ ಗೊಣ್ಗುಟ್ಕೊಂಡು ಹೋದೆ, ಅದಕ್ಕೆ ಹಂಗಾಗಿದ್ದು. ಎಲ್ಲ ಸೆಲ್ಕೊಂಬಂದಿದ್ ನೀನು.
ಯಾಕ ದಾವು ದುಡಿಕೆ ಬಂದನಲ್ಲ? ಆ ಆಟಾಡಕ್ ಹೋಗಕ್ಕೇನ ಅಲ್ವೇ?
ಅರೇ ನೈ ನೈ ಲಕ್ಷ್ಮಂದು ಅಕ್ಕ, ಅಲ್ಲಿ ಅಲ್ಲಿ ಸಮೋಸದು ಅಣ್ಣ ಇಲ್ಲ, ಅವರು ನಾವು samosa ತಿಂದು ಇಲ್ಲ, ಅವರು ಐವತ್ತು ರೂಪಾಯಿಗೆ ಆಯ್ತು ಅಂತ ಹೇಳಿದ್ರು ಇಲ್ಲ, ಅವರು ನಲ್ವತ್ತೈದು ರೂಪಾಯಿ ಆಯ್ತು, ಐದು ರೂಪಾಯಿ ಚೇಂಜ್ಗೆ ತಕೊಳ್ಳಿ ಅಂತ ಕೊಟ್ರು. ಅದಕ್ಕೆ ಮಂಜುಂದು ಅಣ್ಣ ಕೊಟ್ಟಿದ್ರು ಇಲ್ಲ ದುಡ್ಡು, ಅದಕ್ಕೆ ಅವ್ರಿಗೆ ಚೇಂಜ್ ಕೊಡೋದಕ್ಕೆ ಬಂದೆ ನಾನು.
ಯಪ್ಪ, ಸರಿಯಾಗಿ ಮಾಡ್ದ ಈ ದಾವುದ್ದ. ಆ ತಿಮ್ಮತಕ ತಿಂದು ಈಗ ನನಗೆ ಇಕ್ಕಿನಲ್ಲ ಪಿಟ್ಟಿಂಗ. ಆ ಈಗ ನಮ್ಮ ಅಜ್ಜಿ ತಗ ನನಗೆ ಉಳಗಾಲ ಐತೆ. ಆ ಏನ್ ಮಾಡೋದು? ಅಯ್ಯೋ ಜೂನೇ. ಹ್ಮ್ ಈಗ ನಮ್ಮ ಅಜ್ಜಿ ತಗೆ ನಾನು ಏರ್ ತಿಮ್ಮ ಕಾರ್ಯಕ್ರಮ ಶುರುವಾಗ್ತೈತೆ. ನೀವು ನಮ್ಮ ವಿಡಿಯೋ ನೋಡೋ ಕಾರ್ಯಕ್ರಮನ ಮುಂದುವರಿಸ್ಕೊಂಡು ಹೋಗ್ರಿ. ಆಮೇಲೆ ಇದು ನಮ್ಮ ವಿಡಿಯೋ ಚೆನ್ನಾಗಿದ್ರೆ ಒಂಚೂರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಕಮೆಂಟ್ ಮಾಡ್ರಪ್ಪ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನನಗೆ ಅರ್ಜೆಂಟ್ ಆಗ್ತೈತೆ, ನಮ್ಮ ಅಜ್ಜಿ ತಗೋ ಇಸ್ಕೊಂಬಕ್ಕೆ ಹೋಗ್ತೀನಿ ನಾನು. ಬಾಯ್ ಬಾಯ್ ಬಾಯ್.